ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಬಂದು ಚರಣ್ ಕುಮಾರ್ ಅಂತ. ನಾನು ಸ್ಮಾರ್ಟಲಿ ಕಂಪನಿ ಕಡೆಯಿಂದ ಬಂದಿದ್ದೀನಿ. ಇವತ್ತು ಯಾಕಪ್ಪ ವಿಡಿಯೋ ಮಾಡ್ತಾ ಇದೀವಿ ಅಂದ್ರೆ ಈಗಿನ ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ಮತ್ತೆ ರಾರಾವಿ ಗ್ರಾಮದಿಂದ ನಮ್ಮ ಕಸ್ಟಮರ್ ಏನ್ ಮಾಡಿದ್ದಾರೆ, ನಮ್ಮ ಪ್ರಾಡಕ್ಟ್ಸ್ ರಿಸಲ್ಟ್ ನೋಡಿದ್ದಾರೆ, ಯಾವ ತರ ರಿಸಲ್ಟ್ ಬಂದಿದೆ ಅಂತ ನಾನು ಹೇಳೋದಕ್ಕಿಂತ ಡೈರೆಕ್ಟ್ ಆಗಿ ಒಬ್ರು ರೈತರ ಬಾಯಿಂದಾನೆ ಕೇಳೋಣ ಬನ್ನಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಿಂದು ನಮ್ದು ಪ್ರಾಡಕ್ಟ್ಸ್ ಯಾವ ತರ ಪರಿಚಯ ಆಯ್ತಣ್ಣ ನಿಮ್ಗೆ?
ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಯ್ತು.
ಇನ್ಸ್ಟಾಗ್ರಾಮ್ ನಿಂದ ಪರಿಚಯ ಆಗಿದೆ.
ಹೌದು
ಫಸ್ಟ್ಗೆ ನಮ್ದು ಯಾವ್ಯಾವ ಪ್ರಾಡಕ್ಟ್ಸ್ ಹೊಡೆದಿದ್ದೀರಣ್ಣ?
ಅಣ್ಣ.
ಇವಿಷ್ಟು ಹೊಡೆದಿದ್ದೀರಾ ಇವೆಲ್ಲ.
ಹಾಂ, ಇವೆಲ್ಲ ಹೊಡೆದಿವಿ ಅಣ್ಣ
ನೋಡೋಣ, ಇವು ನಿನಗೆ ಯಾವ ತರ ಪರಿಚಯ ಆಯ್ತು ಅಂತ ಹೇಳಿದ್ರಲ್ಲ, ಇನ್ಸ್ಟಾಗ್ರಾಮ್ ನಿಂದ ನೋಡಿದ್ದೀರಾ ಅಣ್ಣ.
ಇನ್ಸ್ಟಾಗ್ರಾಮಲ್ಲಿ. ಹೌದು,
ಇದು ಹೊಡೆದ್ಮೇಲೆ ನಿಮ್ಗೆ ಬೆಳೆ ಯಾವ ತರ ರಿಸಲ್ಟ್ ಕಾಣಿಸ್ತೈತೆ ಅಣ್ಣ?
ಚೆನ್ನಾಗಾಗೈತೆ ಅಣ್ಣ.
ಚೆನ್ನಾಗಂದ್ರೆ ಏನೇನ್ ರಿಸಲ್ಟ್ ತೋರಿಸಿದೆ ನಿನ್ಗೆ?
ಕಾಪು ಅಸಲು ಇದ್ದಿಲ್ಲ ಅಣ್ಣ ಫಸ್ಟ್,
ಕಾಪು ಇದ್ದಿಲ್ಲ, ಈ ತರ ನಿನಗೆ ಚಿಗುರಿತ್ತ ಮೊದ್ಲೆಲ್ಲ?
ಚಿಗುರಿದ್ದಿಲ್ಲ, ಮ್ಯಾಗ ಮಟ್ಟಕ್ಕಾಗಿಬಿಟ್ಟಿತ್ತು.
ಹಾ,
ಈಗ ಚಿಗುರು ಬಂದೈತೆ, ಕಾಪು ಬಂದೈತೆ, ಚೆನ್ನಾಗಾಗೈತೆ ಅಣ್ಣ.
ಹೊಸ ಪಿಂಜನು ಸಹ ಏನಾಗಿದೆ, ಸ್ಟಾರ್ಟ್ ಆಗಿದೆ ಆಲ್ರೆಡಿ.
ಸ್ಟಾರ್ಟ್ ಆಗೈತೆ,
ಅರ್ಥ ಆಯ್ತಣ್ಣ? ನೋಡೋಣ, ಇದು ನಮ್ದು ಪ್ರಾಡಕ್ಟ್ಸ್ ಇನ್ನೊಬ್ಬ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀಯ ಅಣ್ಣ?
ಬಳಸ್ಬೋದು ಅಂತ ಹೇಳ್ತೀನಿ.
ಬಳಸ್ಬೋದಂತ. ಫಸ್ಟ್ ಏನು ನೀವು ಇದ್ರ ಬಗ್ಗೆ ನಂಬಿದ್ರಿ ಅಣ್ಣ? ಇದು ನೋಡಕಿನ ಮುಂಚೆಲೆ
ಇಲ್ಲ, ಫೋನಲ್ಲಿ ನೋಡಿದ್ದೆ ಇನ್ಸ್ಟಾಗ್ರಾಮಲ್ಲಿ, ನಾನು ಬಳಸಿದ್ದಿಲ್ಲ. ಟ್ರೈ ಮಾಡ್ಬೇಕು ಮಾಡ್ಬೇಕು ಅಂತೇಳಿ ನನಗೆ ಅನುಕೂಲ ಆಗಲಿಲ್ಲ. ಈಗ ಬಳಸಿದ್ದೀನಿ ಅಣ್ಣ.
ಬಳಸಿದೀಯಾ? ಚೆನ್ನಾಗಂತೂ ರಿಸಲ್ಟ್ ಬಂದಿದೆ ಅಣ್ಣ, ಪಕ್ಕ ರಿಸಲ್ಟ್ ಐತೆ.
ಪಕ್ಕ ಕ್ಲಾರಿಟಿ ಐತೆ ಅಣ್ಣ, ಪಕ್ಕ ರಿಸಲ್ಟ್ ಐತೆ.
ಇನ್ನೊಬ್ಬ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀಯ ಅಣ್ಣ?
ಆರಾಮ್ ಬಳಸ್ಬೋದು ಅಂತ ಹೇಳಿ ನಾವು ಬೇಕಾದ.
ಆರಾಮ್ ಬಳಸ್ಬೋದು. ಅಡ್ರೆಸ್ ಯಾವ್ದು ಬರುತ್ತಣ್ಣ ನಿಮ್ದು?
ನಮ್ಮದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ರಾರಾವಿ ಗ್ರಾಮ.
ರಾರಾವಿ ಗ್ರಾಮ. ಹೌದಾ ಅಣ್ಣ?
ರಾರಾವಿ 100% ಐತೆ ಅಣ್ಣ,
100% ರಿಸಲ್ಟ್ ಅಂತೂ ಸಿಕ್ಕಿದೆ ಅಣ್ಣ. ಹೌದಾ? ನೋಡಿ ರೈತರೆ, ನಾನು ಹೇಳೋದಕ್ಕಿಂತ ಯಾಕಂದ್ರೆ ನಾನು ಹೇಳಿದ್ರೆ ಒಬ್ಬೊಬ್ಬರಿಗೆ ತಪ್ಪು ಅನ್ಸ್ಬೋದು. ಯಾಕಂದ್ರೆ ನಾನು ಒಬ್ಬ ಕಂಪನಿಯವನ ಆಗ್ತೀನಿ. ಡೈರೆಕ್ಟ್ ಆಗಿ ನಾವು ಒಂದು ರೈತರಿಗೆ ಏನೇ ತೋರಿಸಿದ್ವಿ ಯಾವ ತರ ರಿಸಲ್ಟ್ ಬಂದಿದೆ ಅಂತ. 100% ರಿಸಲ್ಟ್ ಸಿಕ್ಕಿದಲ್ಲ ಅಣ್ಣ ನಿಮ್ಗೆ?
100% ಅಣ್ಣ, 100%.
100% result. Okay, thank you.